ನಮಸ್ತೆ ಫ್ರೆಂಡ್ಸ್, Ranjus homely food ಎಲ್ಲರಿಗೂ ಸ್ವಾಗತ. ಇವತ್ತು ನೋಡಿ ಬಾಳೆಕಾಯಿ ತಗೊಂಡು ಬಂದಿದ್ದೀನಿ. ಈ ಬಾಳೆಕಾಯಿ ಉಪಯೋಗಿಸ್ಕೊಂಡು ಒಂದು ವೆರೈಟಿ ಆಗಿರುವಂಥ ಒಂದು recipe ತ ಮಾಡ್ತಾ ಇದ್ದೀನಿ. ಹಾಲಿನ ಜೊತೆ ಮಾಡ್ತಾ ಇರೋದು ಸೂಪರ್ ಆಗಿರುತ್ತೆ, ಮಿಸ್ ಮಾಡಬೇಡಿ, ಟ್ರೈ ಮಾಡಿ ಟೇಸ್ಟ್ ಮಾಡಿ ನೋಡಿ. ಅದಕ್ಕೋಸ್ಕರ ಮೊದಲು ನಾನಿಲ್ಲಿ ಬಾಳೆಕಾಯಿ ತಗೊಂಡಿದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಬಾಳೆಕಾಯಿ ತಗೋಬೋದು. ನಾನಿವತ್ತು ಈ ನೋಡಿ ಈ ಸೈಜಲ್ಲಿ ಒಂದು ಬಾಳೆಕಾಯಲ್ಲಿ ಮಾಡ್ತಾ ಇರೋದು. ಮೊದಲು ಈ ಬಾಳೆಕಾಯಿಯನ್ನು ಕಟ್ ಮಾಡ್ಕೊಳ್ಳಿ. ಇದರ ಸೈಡೆಲ್ಲ ಕಟ್ ಮಾಡಿಬಿಟ್ಟು ಸಿಪ್ಪೆಲ್ಲ ಈಗ ತೆಗೆಯೋದು ತೆಗೆಯೋದು ಬೇಡ, ಹಾಗೆ ಕಟ್ ಮಾಡಿಬಿಟ್ರೆ ಆಯಿತು. ನೋಡಿ, ಬೇಕಿದ್ರೆ ಎರಡೇ ಭಾಗ ಮಾಡ್ಬೋದು. ನಾನಿಲ್ಲೊಂದು ಮೂರು ಭಾಗ ಕಟ್ ಮಾಡ್ತಾ ಇದ್ದೀನಿ, ಸ್ವಲ್ಪ ದೊಡ್ಡಕ್ಕಿದೆಯಲ್ವ ಆದ ಕಾರಣ. ಇಲ್ಲಾಂದರೆ ಒಂದು ಎರಡು ಭಾಗ ಕಟ್ ಮಾಡಿದರೂ ಸಾಕು. ನೋಡಿ, ಈಗ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನೊಂದು ಕುಕ್ಕರ್ ಒಳಗಡೆ ಹಾಕ್ಕೊಳ್ಳಿ. ಆಮೇಲೆ ಇದಕ್ಕೆ ಬೇಯೋದಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ನೀರು ಹಾಕ್ ಹಾಕ್ಕೊಳ್ಳಿ, ಜಾಸ್ತಿ ಬೇಡ, ಸ್ವಲ್ಪ ಬೇಯೋದಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ಸಾಕು. ಹಾಕ್ಬಿಟ್ಟು ಮುಚ್ಚಳ ಮುಚ್ಚಿಬಿಟ್ಟು ಇದನ್ನು ಒಂದು ಮೂರು ವಿಸಿಲ್ ತನಕ ಬೇಯಿಸ್ಕೊಳ್ಳಿ. ಆವಾಗ ಕರೆಕ್ಟಾಗಿ ಬೆಂದು ಸಿಗುತ್ತೆ ನಮಗೆ. ನೋಡಿ, ಇವಾಗ ಮೂರು ವಿಸಿಲ್ ಆಗಿದೆ, ಆವಿಯೆಲ್ಲ ಹೋಗಿದೆ. ಇವಾಗ ನಾನು ತೆಗಿತಾ ಇದ್ದೀನಿ. ಬಾಳೆಕಾಯಿ ಎಲ್ಲ ಚೆನ್ನಾಗಿ ಬೆಂದು ಸಿಕ್ಕಿದೆ ನಮಗೆ. ಇದನ್ನು ತೆಗಿತಾ ಇದ್ದೀನಿ. ಇದರಲ್ಲಿರುವ ನೀರು ಇದೆಯಲ್ವ, ಅದು ನಮಗೆ ಬೇಕಿದ್ರೆ ಸಾಂಬಾರೆಲ್ಲ ಮಾಡುವಾಗ ಉಪಯೋಗಿಸ್ಬೋದು, ಸುಮ್ಮನೆ ವೇಸ್ಟ್ ಮಾಡಬೇಕಾದ ಅವಶ್ಯಕತೆ ಇಲ್ಲ. ನೋಡಿ, ಇದನ್ನು ತೆಗಿತಾ ಇದ್ದೀನಿ. ಇವಾಗ ಒಳ್ಳೆ ಬಿಸಿ ಬಿಸಿಯಾಗಿದೆ ಎಲ್ಲ ಕೂಡ. ಕರೆಕ್ಟ್ ಬೆಂದಿರಬೇಕು, ಮುಟ್ಟುವಾಗ ಒಳಗಡೆ ಒಳ್ಳೆ ಸ್ಮ್ಯಾಶ್ ಆಗೋ ರೀತಿಯಲ್ಲಿ ಇರಬೇಕು, ಅಷ್ಟು ಬೆಂದಿರಬೇಕು. ಇನ್ನು ಇದರ ಸಿಪ್ಪೆ ತೆಗೆಯುವ. ಈ ರೀತಿ ಮಾಡಿ ಸಿಪ್ಪೆ ತೆಗೆದ್ರೆ ನಮ್ಗೆ ಈಸಿ ಆಗುತ್ತೆ. ಅಂದರೆ ನಮಗೆ ಅದರ ಒಳಗಿರುವ ಬಿಳಿ ಭಾಗ ಮಾತ್ರ ಬೇಕಾಗಿರೋದು, ಬೇರೆ ಏನು ಬೇಡ. ಆದ ಕಾರಣ ಈ ರೀತಿ ಬೇಯಿಸಿ ತೆಗೆಯುವಾಗ ನಮಗೆ ಕರೆಕ್ಟಾಗಿ ಸಿಗುತ್ತೆ. ಆದ ಕಾರಣ ಬೇಯಿಸೋದು ಆಗುತ್ತೆ, ಸಿಪ್ಪೆ ತೆಗೆದಾಗೂ ಆಗುತ್ತೆ, ಎರಡು ಕೂಡ ಒಟ್ಟಿಗೆನೆ ಆಗ್ಬಿಡುತ್ತೆ. ನೋಡಿ, ಈ ರೀತಿ ಇದರ ಸಿಪ್ಪೆ ಮಾತ್ರ ತೆಗಿತಾ ಇದ್ದೀನಿ. ಒಳ ಒಳಗಡೆ ಇರುವ ಬಿಳಿ ಭಾಗ ಮಾತ್ರ ಸಾಕು ನಮಗೆ. ಇನ್ನು ಇದನ್ನು ಕಟ್ ಮಾಡಿಕೊಂಡು ಚೆನ್ನಾಗಿ ಸ್ಮ್ಯಾಶ್ ಮಾಡಬೇಕು, ಒಳ್ಳೆ ಜಜ್ಜಿದ ರೀತಿ ಬರಬೇಕು. ನೋಡಿ, ಎಷ್ಟು ಚೆನ್ನಾಗಿ ಈ ರೀತಿ ಬೆಂದಿರಬೇಕು. ಇಲ್ಲಾಂದರೆ ನಮಗೆ ಅದನ್ನು ಜಜ್ಜೋದಿಕ್ಕೆ ಸ್ವಲ್ಪ ಕಷ್ಟ ಆಗ್ಬಿಡುತ್ತೆ. ಈ ರೀತಿ ಕಟ್ ಮಾಡಿಬಿಟ್ಟು ಒಂದು ಗ್ಲಾಸು ಅಥವಾ ಸ್ಮ್ಯಾಶರ್ ಉಪಯೋಗಿಸ್ಕೊಂಡು ಚೆನ್ನಾಗಿ ಇದನ್ನು ಸ್ಮ್ಯಾಶ್ ಮಾಡಬೇಕು, ಜಜ್ಜಬೇಕು. ಅಂದರೆ ಒಳ್ಳೆ ಪೇಸ್ಟ್ ಥರ ಬರಬೇಕದು, ತರಿ ತರಿ ಏನು ಸಿಗೋದು ಬೇಡ, ನೀಟಾಗಿ ಸಿಕ್ಕಿದರೆ ಚೆನ್ನಾಗಿರುತ್ತೆ. ಬೇಕಿದ್ರೆ ಮಿಕ್ಸಿ ಜಾರಲ್ಲಿ ಹಾಕ್ಬಿಟ್ಟು ನಿಮಗೆ ಹುಡಿ ಮಾಡ್ಬೋದು, ಅದರ ಅವಶ್ಯಕತೆ ಇರೋದಿಲ್ಲ. ಚೆನ್ನಾಗಿ ಬೆಂದ ಕಾರಣ ನಮಗೆ ಇದನ್ನು ನೋಡಿ ಈ ರೀತಿ ಸ್ಮ್ಯಾಶ್ ಮಾಡುವಾಗಲೇ ಚೆನ್ನಾಗಿ ಹುಡಿ ಹುಡಿಯಾಗಿ ಸಿಗುತ್ತೆ ನಮಗೆ. ನೋಡಿ, ಈ ರೀತಿ ಸಿಕ್ಕಿದೆ ನಮಗೆ. ಅದರ ಪೇಸ್ಟ್ ರೆಡಿಯಾಗಿದೆ. ಇವಾಗ ಇನ್ನೊಂದು ಪ್ಯಾನ್ ಬಿಸಿ ಮಾಡಿಬಿಟ್ಟು ಅದಕ್ಕೊಂದು ಎರಡು ಟೀ ಸ್ಪೂನ್ನಷ್ಟು ತುಪ್ಪ ಹಾಕ್ತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ನಟ್ಸ್, ಆಮೇಲೆ ಗೋ ಇದು ಒಣ ದ್ರಾಕ್ಷಿ ಎಲ್ಲ ಹಾಕ್ಕೊಂಡಿದ್ದೀನಿ. ಬಾದಾಮು, ಗೋಡಂಬಿ, ಒಣ ದ್ರಾಕ್ಷಿ ಎಲ್ಲ ಇದೆ. ಅದನ್ನು ಈ ತುಪ್ಪದಲ್ಲಿ ಹಾಕ್ಕೊಂಡು ಚೆನ್ನಾಗಿ ಹುರಿಬೇಕು ಮೊದಲು.
ಸ್ವಲ್ಪ ಕಲರ್ ಚೇಂಜ್ ಆಗಿ ಬಂದರೆ ಸಾಕು. ನೋಡಿ, ಇವಾಗ ಚೆನ್ನಾಗಿ ಹುರ್ಕೊಂಡಿದ್ದೀನಿ. ಅದು ಅದೇ ರೀತಿ ಇರಲಿ, ಸೈಡಲ್ಲಿರಲಿ. ಇನ್ನು ಇದಕ್ಕೆ ನಾವಿಲ್ಲಿ ಚೆನ್ನಾಗಿ ಸ್ಮ್ಯಾಶ್ ಮಾಡಿಟ್ಟಿರುವಂತಹ ಬೆಂದಿರುವಂತಹ ಬಾಳೆಕಾಯಿ ಇದೆಯಲ್ವ, ಅದನ್ನು ಹಾಕ್ತಾ ಇದ್ದೀನಿ. ಬಾಳೆಕಾಯಿ ಪೇಸ್ಟ್ ಅದನ್ನು ಹಾಕಿಬಿಟ್ಟು ಈ ತುಪ್ಪದಲ್ಲಿ ಒಂದು ಸಲ ಇದನ್ನು ಚೆನ್ನಾಗಿ ಹುರಿಬೇಕು. ಆವಾಗ ಆ ಫ್ಲೇವರ್ ನಮಗೆ ಚೆನ್ನಾಗಿ ಸಿಗುತ್ತೆ. ತುಪ್ಪದಲ್ಲೇ ಒಂದು ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಹುರ್ಕೊಳ್ಳಿ ಈ ರೀತಿ. ನೋಡಿ, ಇವಾಗ ತುಪ್ಪದಲ್ಲಿ ಹುರ್ಕೊಂಡಿದ್ದೀನಿ. ಇನ್ನು ಇದಕ್ಕೆ ಬೇಕಾಗಿರೋದು ಹಾಲು. ಮೊದಲು ನಾ ನೋಡಿ ನಾನಿಲ್ಲಿ ಅರ್ಧ ಕಪ್ಪು ಹಾಲು ತಗೊಂಡಿದ್ದೀನಿ. ಅದೆಲ್ಲ ಹಾಕ್ತಾ ಇಲ್ಲ, ಮೊದಲು ಸ್ವಲ್ಪ ಹಾಕಿಬಿಟ್ಟು ಈ ಬಾಳೆಕಾಯಿ ಜೊತೆ ಅದು ಮಿಕ್ಸ್ ಆಗಿ ಬರಬೇಕು. ಆಮೇಲೆ ಉಳಿದಿರುವ ಹಾಲು ಹಾಕೋಣ ನಾವು. ನೋಡಿ, ಈ ರೀತಿ ಒಂದ್ಸಲ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಫ್ಲೇಮ್ ಸ್ವಲ್ಪ ಕಡಿಮೆ ಉರಿಯಲ್ಲೇ ಇಟ್ಕೊಳ್ಳಿ. ಉಳಿದಿರುವ ಹಾಲು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಇದನ್ನು ಫುಲ್ಲಾಗಿ ಒಂದ್ಸಲ ಮಿಕ್ಸ್ ಆಗಿ ಬರುವ ತನಕ ಇದನ್ನು ಈ ರೀತಿ ಮಿಕ್ಸ್ ಮಾಡಬೇಕು. ನೋಡಿ, ಈ ರೀತಿ ಒಮ್ಮೆಲೆ ಹಾಕಬೇಡಿ, ಸ್ವಲ್ಪ ಸ್ವಲ್ಪ ಹಾಕ್ಬಿಟ್ಟು ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಅರ್ಧ ಕಪ್ ಹಾಲು ಫುಲ್ಲಾಗಿ ಹಾಕ್ಕೊಂಡಿದ್ದೀನಿ ನಾನು. ಅಂದರೆ ಈ ಹಾಲು ಮತ್ತು ಬಾಳೆಕಾಯಿ ಕರೆಕ್ಟಾಗಿ ಮಿಕ್ಸ್ ಆಗಿ ಆ ಹಾಲೆಲ್ಲ ಬಾಳೆಕಾಯಿ ಹಾಲನ್ನೆಲ್ಲ ಎಳ್ಕೊಂಡು ಆ ಹದಕ್ಕೆ ಬರಬೇಕು ನೋಡಿ. ಆಮೇಲೆ ಕಾಲು ಕಪ್ಪು ಟೋಟ್ಲಿ ಇದಕ್ಕೆ ನಾನು ಮುಕ್ಕಾಲು ಕಪ್ಪು ಹಾಲು ತಗೊಂಡಿದ್ದೀನಿ. ಪುನಃ ಕಾಲು ಕಪ್ಪು ಹಾಲು ಹಾಕ್ಬಿಟ್ಟು ಇನ್ನೆಲ್ಲ ಕೂಡ ಮಿಕ್ಸ್ ಆಗಬೇಕು. ಅಂದರೆ ಆ ಬಾಳೆಕಾಯಿ ಹಾಲನ್ನೆಲ್ಲ ಎಳ್ಕೊಂಡು ಆ ಎರಡರ ರುಚಿ ಕೂಡ ಕಂಬೈನ್ ಆಗಿ ಸಿಗಬೇಕು ನಮಗೆ. ಇನ್ನು ಸ್ವಲ್ಪ ಉಪ್ಪು, ಅಂದರೆ ಉಪ್ಪು ಹಾಕಿಲ್ಲ ಅಂದರೆ ಆ ಒಂದು ಟೇಸ್ಟ್ ಸಿಗಲ್ಲ ನಮಗೆ. ಏನೇ recipe ಮಾಡಿದರು, ಸ್ವೀಟ್ ಮಾಡಿದರೂ ಕೂಡ ಸ್ವಲ್ಪ ಉಪ್ಪು ಹಾಕ್ಕೊಂಡ್ರೇ ಸಿಗೋದು. ಇನ್ನು ನೋಡಿ, ಒಂದು ಅರ್ಧ ಟೀ ಸ್ಪೂನ್ ತುಪ್ಪ ಇವಾಗ ಹಾಕ್ತೀನಿ. ಎರಡು ಟೀ ಸ್ಪೂನ್ ಹಾಕ್ಕೊಂಡಿದ್ದೀನಿ. ಜಾಸ್ತಿ ತುಪ್ಪ ನಾನು ಹಾಕ್ತಾ ಇಲ್ಲ, ಅಂದರೆ ನಿಮಗೆ ಬೇಕಿದ್ರೆ ಈ ತುಪ್ಪದಲ್ಲಿ ಹೆಚ್ಚು ಕಡಿಮೆ ಮಾಡ್ಬೋದು. ನೆಕ್ಸ್ಟ್ ನೋಡಿ, ಇದಕ್ಕೆ ನಾನು ಇವತ್ತು ಸಕ್ಕರೆ ಹಾಕ್ತಾ ಇರೋದು, ಒಂದು ಕಾಲು ಕಪ್ಪು ಸಕ್ಕರೆ. ಬೆಲ್ಲದ ಹುಡಿ ಬೇಕಿದ್ರೂ ಹಾಕ್ಬೋದು, ತೊಂದರೆ ಏನಿಲ್ಲ. ನಾನು ಇದಕ್ಕೆ ಇವತ್ತು ಸಕ್ಕರೆ ಹಾಕ್ತಾ ಇದ್ದೀನಿ ಕಾಲು ಕಪ್ಪು. ಅಂದರೆ ಇದೊಂದು ಮೀಡಿಯಮ್ ಸ್ವೀಟ್ ಇರುತ್ತೆ. ನಿಮಗೆ ಜಾಸ್ತಿ ಸ್ವೀಟ್ ಬೇಕಿದ್ದವರಿಗೆ ಸಕ್ಕರೆ ಪ್ರಮಾಣ ಜಾಸ್ತಿ ಮಾಡ್ಬೋದು, ಅದು ನೀವು ಟೇಸ್ಟ್ ನೋಡಿಕೊಂಡು ಜಾಸ್ತಿ ಸೇರಿಸ್ಬೋದು. ನೋಡಿ, ಇವಾಗ ಸಕ್ಕರೆ ಹಾಕಿದ ಕೂಡಲೇ ಎಲ್ಲ ಕೂಡ ಒಂದು ಮೆಲ್ಟ್ ಆಗಿ ಸಿಕ್ಕಿದೆ. ಇನ್ನು ಪುನಃ ಅರ್ಧ ಟೀ ಸ್ಪೂನ್ ತುಪ್ಪ ಹಾಕ್ತೀನಿ. ಅವಾಗ ಟೋಟಲ್ ಮೂರು ಟೀ ಸ್ಪೂನ್ನಷ್ಟು ತುಪ್ಪ ನಾನು ಈ recipe ಗೆ ಬಳಸಿರೋದು. ನೋಡಿ, ಎಲ್ಲ ಮಿಕ್ಸ್ ಆಗಿ ಸ್ವಲ್ಪ ತಳ ಬಿಟ್ಟು ಬಂದರೆ ಸಾಕು, ರುಚಿಯಾಗಿರುವಂತಹ ಬಾಳೆಕಾಯಿ ಹಲ್ವ ರೆಡಿ ಆಗುತ್ತೆ. ನೀವು ಬಾಳೆಹಣ್ಣಿನ ಹಲ್ವ ತಿಂದಿರ್ಬೋದು, ಆದರೆ ಇದು ಬಾಳೆಕಾಯಿ ಹಲ್ವ ಸಖತ್ತಾಗಿರುತ್ತೆ. ಅಂತೂ ಬಾಯಲ್ಲಿಟ್ಟರೆ ಸಾಕು ಕರಗೋಗುತ್ತೆ, ಆ ಹದಕ್ಕೆ ಬರುತ್ತೆ ಇದು. ಸ್ಟವ್ ಆಫ್ ಮಾಡ್ಕೊಳ್ಳಿ ಸಾಕು. ನೋಡಿ, ತಳ ಬಿಟ್ಟು ಬಂದಿದೆ. ಇನ್ನು ಇದನ್ನು ಸರ್ವ್ ಮಾಡಿದರೆ ಆಯಿತು. ನೋಡಿ, ಈ ರೀತಿ ಹಾಕ್ಬಿಟ್ಟು ಸರ್ವ್ ಮಾಡಿದ್ರೆ ಅಂತೂ ಊಟದ ಜೊತೆ ಅಥವಾ ಸೈಡಾಗಿ ಊಟ ಮಾಡಿದ ಮೇಲೆ ಸ್ವಲ್ಪ ಇದಿದ್ರೆ ಸಾಕು, ಅಷ್ಟು ರುಚಿಯಾಗಿರುತ್ತೆ. ಖಂಡಿತ ಮಿಸ್ ಮಾಡಬೇಡಿ, ಒಂದು ಸಲ ಟ್ರೈ ಮಾಡಿ ಟೇಸ್ಟ್ ಮಾಡಿ ನೋಡಿ, ಆವಾಗಲೇ ನಿಮ್ಗೆ ಇದರ ರುಚಿ ರುಚಿ ಗೊತ್ತಾಗುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಟ್ಟು ಎಲ್ಲರ ಜೊತೆ ಶೇರ್ ಮಾಡೋದಕ್ಕೆ ಮರಿಬೇಡಿ. ಆಮೇಲೆ ನೀವು ಫಸ್ಟ್ ಟೈಮ್ ಚಾನಲ್ ನೋಡೋರಾದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಅದರ ಪಕ್ಕದಲ್ಲಿರುವ ಬೆಲ್ ಐಕನ್ ಪ್ರೆಸ್ ಮಾಡಿ, ಅದರಲ್ಲಿ ಬರೋ ಆಲ್ ಆಪ್ಷನಿಗೂ ಕ್ಲಿಕ್ ಮಾಡಿ. ಇನ್ನೊಂದು ಹೊಸ ವೆರೈಟಿ ಟೇಸ್ಟಿ recipe ಜೊತೆನೇ ಬರ್ತೀನಿ. Okay, thank you.